ನಮಸ್ಕಾರ, ನಾನು ಚಂದ್ರಶೇಖರ್ ಕೆದ್ಲಾಯ, ಆನೆಕಲ್ಮಠ, ಬೆಳಾಲ್ಕೊಪ್ಪ. ಇವತ್ತೊಂದು ವಿಡಿಯೋ ಮಾಡೋಣ ಅನಿಸ್ತು. ಇದು ನೋಡಿ, ಕಾಫಿ ಗಿಡ ಯಾವುದೋ ತೋಟದಲ್ಲಿ ಬಿದ್ದು ಬೀಜ ಬಿದ್ದು ಹುಟ್ಟಿದಂಥದ್ದು. ಅವರು ಒಳ್ಳೆ ಬೀಜನೇ ಆರಿಸಿ ನೆಟ್ಟಿರ್ತಾರೆ. ಅಂಥ ಕಾಫಿ ಗಿಡ ತಂದು ಒಂದು ಸಬ್ಬಲ್ಲಿ ಊರೋದು, ನೆಡೋದು. ತುಂಬ ಮೊದಲೇ ಬೇರು ಕೊಟ್ಟಿರುತ್ತೆ. ಕೃಷಿಯಲ್ಲಿ ಸುಮ್ಮನೆ ಅನವಶ್ಯಕ ಖರ್ಚುಗಳನ್ನು ಮಾಡಬಾರ್ದು ಅಂತ ಅದನ್ನು ಊರಿ ಮತ್ತೊಂದು ಕೋಲು ಕೊಡೋದು ಅಷ್ಟೇ. ಇದು ಚೆನ್ನಾಗಿ ಬರುತ್ತೆ, ಇದಕ್ಕೇನು ವಿಶೇಷವಾಗಿ ಬೇಡ. ಬೇರು ಹೇಗೂ ತುಂಬ ಚೆನ್ನಾಗಿರುತ್ತಲ್ಲ, ಹಾಗಾಗಿ ನೋಡಿ ಈ ಕಡೆ ಒಂದು ನೆಟ್ಟಿದ್ದೀನಿ ನಾನು. ಕಳೆ ಸುತ್ತ ಬಿಡಿಸಿ ಇಟ್ಟಿರ್ತೀನಿ, ಹಳು ತೆಗಿಬೇಕಾದ್ರೆ ಮಿಷನ್ನಲ್ಲಿ ತೆಗಿಯೋರು. ಇಲ್ಲೊಂದು ಗಿಡ ನೆಟ್ಟಿದ್ದೀನಿ, ಅದನ್ನು ಆ ಗಿಡವನ್ನು ನೋಡ್ಕೊಳ್ತಾರೆ. ಹಾಗೆ ಒಂದು ಕೋಲು ಕೊಟ್ಟಿಟ್ಟರೆ ಒಂದು ಅಂದಾಜು ಸಿಗುತ್ತೆ, ಆ ಥರ ಮಾಡೋದು. ಇನ್ನೊಂದು ಕೋಲು ಕೊಟ್ಟಿಟ್ಟಿದ್ದೀನಿ, ಚೆನ್ನಾಗಿ ಬರುತ್ತಿದು. ನಂದು ಅಡಿಕೆ ತೋಟದ ಮದುವೆ ನಡುವೆ ಕಾಫಿ ಇರೋದು. ಈ ಗಿಡ ನೋಡಿ, ಈ ಗಿಡ ಅದೇ ಥರ ನಟ್ಟಿರೋದು, ಹೆಲ್ದಿಯಾಗಿ ಬಂದಿದೆ. ಇಳುವರಿ ಸ್ವಲ್ಪ ಇದೆ, ಅಂದರೆ ಅಡಿಕೆ ನೆರಳಲ್ವಾ, ಹಾಗಾಗಿ ಸ್ವಲ್ಪ ಫಸಲು ಕಮ್ಮಿ ಆಗುತ್ತೆ. ನೆರಳಿಲ್ಲದಿದ್ದಲ್ಲಿ ಜಾಸ್ತಿ ಇರುತ್ತೆ. ಇದು ಒಂದನೇ ವಿಷಯ. ಇನ್ನು ಇದು ಎರಡನೇದಾಗಿ ಈ ವಿಷಯ ಹತ್ರ ಹೇಳ್ತಾ ಇದ್ದೀನಿ. ಇದು ಅಡಿಕೆ ಸಸಿ, ಬುಟ್ಟಿ ಸಸಿ ತಂದು ಅಡಿಕೆ ಸಸಿ ನೆಡ್ಬೇಕಾದ್ರೆ ತುಂಬ ಜನ ಎರಡು ಅಡಿ ಎರಡು ಅಡಿ ಗುಂಡಿ ತೋಡಿ ಎಲ್ಲ ನೆಡ್ತಾರೆ. ಗುಂಡಿಯಿಂದ ಮೇಲೆ ಬರೋಕ್ಕೆ ಅದಕ್ಕೆ ಸುಸ್ತಾಗಿ ಹೋಗುತ್ತೆ. ಅದಕ್ಕಿಂತ ಈ ಥರ ನೆಡೋದು ನಾನು. ಏನಂದರೆ ಬುಟ್ಟಿ ಸಸಿ ಕೂರುವಷ್ಟೇ ಜಾಗ, ಸುತ್ತಲೂ ಸ್ವಲ್ಪ ಗೊಬ್ಬರ ಹಾಕ್ಲಿಕ್ಕೆ ಜಾಗ ಅಷ್ಟೇ ಮಾಡಿ ನೆಡೋದು. ನಮ್ಮದು ಅಡಿಕೆ ನೆರಳು ಸ್ವಲ್ಪ ನಿಧಾನವಾಗಿ ಬಂದರೂ ಹೆಲ್ದಿಯಾಗಿ ಬರುತ್ತೆ. ತುಂಬ ನಮ್ಮೂರಲ್ಲಿ ನಿಧಾನ ಬರುತ್ತೆ, ಆದರೆ ಯಾವುದೇ ರಾಸಾಯನಿಕ ಇಲ್ಲ, ಚೆನ್ನಾಗಿ ಹೆಲ್ದಿಯಾಗಿ ಬರುತ್ತೆ ಈ ಥರ. ಇದು ಅಷ್ಟೇ, ಕೃಷಿಗೆ ಖರ್ಚು ಕಮ್ಮಿ ಮಾಡೋದು. ಇದು ಬುಟ್ಟಿ ಸಸಿ ಈಗ ನಾನೇ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಗ್ಲಿರ್ಸಿಡಿ ಹಾಕಿದ್ದೀನಿ. ತೋಟದಲ್ಲಿ ಎಲ್ಲ ಕಡೆಯೂ ಉಂಟು. ಎಲ್ಲೋ ಅಕ್ಕಪಕ್ಕ ತೋಟದವ್ರದ್ದು ಅಥವಾ ನಮ್ಮ ತೋಟದಲ್ಲೇ ಎಲ್ಲರೂ ಗ್ಲಿರ್ಸಿಡಿ ಇರುತ್ತಲ್ಲ, ಅದ್ರದ್ದೇ ಕಿತ್ತು ನಡ್ಕೊಳ್ಳೋದು ಅಷ್ಟೇ. ಅದಕ್ಕೂ ದುಡ್ಡು ಖರ್ಚು ಮಾಡಲ್ಲ. ಇಲ್ಲಿ ಕಾಫಿ ಗಿಡ ಇದೆ, ಅಡಿಕೆ ನೆರಳಲ್ಲಿ ಕಾಫಿ. ಇನ್ನೊಂದು ಮೂರನೇದಾಗಿ ಇದು ತೆಂಗಿನ ಸಸಿ. ಇದು ಅಷ್ಟೇ, ಪಕ್ಕ ತೋಟದವ್ರದ್ದು ಒಳ್ಳೆ ತೆಂಗಿನಕಾಯಿ ಇತ್ತು. ನನ್ನ ತೋಟದಲ್ಲೂ ಅಥವಾ ಎಲ್ಲರ ತೋಟದಲ್ಲೂ ಒಳ್ಳೊಳ್ಳೆ ತೆಂಗಿನಕಾಯಿ ಇದ್ದರೆ ಸಿಪ್ಪೆಕಾಯಿ ತೊಗೊಂಬರೋದು, ಮೊಳಕೆ ಬರೆಸಿ ಗುಂಡಿ ಮೂರಡಿ ಎರಡು ಅಡಿವರೆಗೂ ಗುಂಡಿ ತೋಡ್ತೀನಿ ನಾನು. ಫುಲ್ಲು ತುಂಬಿಸಿ ಅದರಲ್ಲಿ ಮೇಲ್ಗಡೆ ತೆಂಗನ್ನು ತೇಲಿಸಿ ನೆಡಬೇಕು ಅಂತ. ಆಳದಲ್ಲಿ ನೆಟ್ಟರೆ ನೀರು ತುಂಬುತ್ತೆ, ಮತ್ತು ಕೊಳೆತು ಹೋಗುತ್ತೆ, ಆ ಥರ ಎಲ್ಲ. ಅದಕ್ಕೆ ತೇಲಿಸಿ ನೆಡೋದು, ಮೇಲ್ಗಡೆ ನೆಡೋದು, ಆವಾಗ ಚೆನ್ನಾಗಿ ಬರುತ್ತೆ. ಇನ್ನು ಅಡಿಕೆ ಬುಟ್ಟಿ ಸಸಿ ಇದೇನು ಗೊತ್ತಾ, ಇದು ನಮ್ಮ ಸೋದರ ಅತ್ತೆ ಮನೆಯಲ್ಲಿ ತೀರ್ಥಹಳ್ಳಿ ಹತ್ರ ಅಲ್ಲಿ ಇದ್ದಂಥದ್ದು, ತೋಟದಲ್ಲಿ ಬಿದ್ದು ಹುಟ್ಟಿದಂಥ ಅಡಿಕೆ ಬೀಜಗಳು. ಅಂದರೆ ಒಳ್ಳೆಯ ಬೀಜ ಆರಿಸಿ ನೆಟ್ಟಿರ್ತಾರೆ ಅವರು ಅಡಿಕೆಯಲ್ಲಿ, ಅದರದ್ದೇ ಬೀಜ ಅದು ಬಿದ್ದು ಹುಟ್ಟಿದೆ ತಂದು ಬುಟ್ಟಿಗೆ ಹಾಕಿಟ್ಕೊಂಡಿದ್ದೀನಿ. ಇದನ್ನೇ ಸಸಿ ಮಾಡಿ ನೋಡೋದು. ಬೇರೆ ಕಡೆಯಿಂದ ತಂದರೆ ಕೆಮಿಕಲೆಲ್ಲ ಹಾಕಿ ಎಂತೆಂಥ ಮಾಡಿರ್ತಾರೆ. ಅದಕ್ಕೆ ನಮ್ಮದೇ ಇದೇ ಥರ ಮಾಡಿಕೊಂಡ್ರೆ ಇದಕ್ಕೂ ಖರ್ಚು ಕಮ್ಮಿ ಆಗುತ್ತಲ್ಲ. ಹೊಟ್ಟೆಗೆ ಮಾತ್ರ ನಾನು ದುಡ್ಡು ಕೊಟ್ಟಿರೋದು ಅಷ್ಟೇ. ನಮಸ್ಕಾರ.